ನಮಸ್ಕಾರ. ಇವತ್ತಿನಿಂದ ಅರಿವಿನ ಗುರು ಬುದ್ಧನ ಮಾತುಗಳನ್ನು, ಧಮ್ಮಪದವನ್ನು ನೋಡ್ತಾ ಹೋಗೋಣ. ಬುದ್ಧ ತಾನು ಮಾತಾಡಿದ್ದೆಲ್ಲವನ್ನು, ತಾನು ಹೇಳ್ಕೊಟ್ಟಿದ್ದೆಲ್ಲವನ್ನು ಬುದ್ಧ parinibbana ಹೊಂದಿದ ನಂತರ ಅವನ ಶಿಷ್ಯ ಬಳಗ ಏನಿತ್ತು, ಅವನ ಬಳಗ ಎಲ್ಲವನ್ನೂ ಕ್ರೋಢೀಕರಿಸುತ್ತೆ. ಬುದ್ಧ ಹೇಳಿದಿದು, ಬುದ್ಧ ಮಾಡಿದಿದು, ಬುದ್ಧ ನಮಗೆ ಹೀಗೆ ಮಾಡೋದಕ್ಕೆ ಹೇಳ್ಕೊಟ್ಟ ಅಂತ ಎಲ್ಲವನ್ನೂ ಕಲೆ ಹಾಕ್ತಾರೆ, ದಾಖಲೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಈ ತ್ರಿಪಿಟಕಗಳಲ್ಲಿ ಒಂದು Dhammapada ಅಂತ ಬರುತ್ತೆ. ಹೇಗೆ ಕ್ರಿಶ್ಚಿಯನ್ ಕ್ರಿಶ್ಚಿಯನರಿಗೆ ಬೈಬಲ್ಲು, ಮುಸಲ್ಮಾನರಿಗೆ ಖುರಾನ್ ಇದೆಯೋ ಹಾಗೆ ಹಿಂದೂ ಧರ್ಮದಲ್ಲಿ ಭಗವದ್ಗೀತೆ, ಹೀಗೆ ನಾವೇನು ಪ್ರಧಾನವಾದ ಗ್ರಂಥ ಅಂತ ಕನ್ಸಿಡರ್ ಮಾಡ್ತೀವಿ, ಹಾಗೆ ಒಂದು ಗೈಡ್ಲೈನ್ಸ್ ಇದೆ ಅಂತಂದರೆ ಬೌದ್ಧ ಧರ್ಮದಲ್ಲಿ ಧಮ್ಮಪದ ಅಂತ ಹೇಳ್ಬೋದು. ಅದು ಪ್ರಮುಖವಾದ ಗ್ರಂಥ ಅಂತ ಕನ್ಸಿಡರ್ ಮಾಡ್ತಾರೆ. ಹೀಗೆ ಬುದ್ಧನ ಮಾತುಗಳನ್ನೆಲ್ಲ ಜೋಡಿಸಿದಾಗ, ವಗ್ಗಗಳಾಗಿ ಡಿವೈಡ್ ಮಾಡಿದಾಗ ಅದರಲ್ಲಿ ಇಪ್ಪತ್ತಾರು ವಗ್ಗಗಳನ್ನಾಗಿ ಮಾಡ್ತಾರೆ. ಅದು ಹೀಗಿದೆ: ಜೋಡಿ ವರ್ಗ, ಎಚ್ಚರಿಕೆ ವರ್ಗ, ಮನಸ್ಸಿನ ವರ್ಗ, ಹೂಗಳ ವರ್ಗ, ಮೂಖನ ವರ್ಗ, ಪಂಡಿತ ವರ್ಗ, ಅರಹಂತ ವರ್ಗ ಇತ್ಯಾದಿ. ಇದು ನಾನು ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ, ಪಾಲಿ ಭಾಷೆಯಲ್ಲಿ ಹೇಳ್ತಾ ಇಲ್ಲ. ಬುದ್ಧ ತನ್ನ ಇಡೀ ಜೀವನವನ್ನ ಪಾಲಿ ಭಾಷೆಯಲ್ಲೇ ಆ ವ್ಯವಹಾರ ಮಾಡಿದೆ ಜೊತೆಗೆ. ಯಾಕೆಂದ್ರೆ ಆ ಸಂಸ್ಕೃತ ಅನ್ನೋದು ಎಲ್ಲರಿಗೂ ತಿಳಿಯುವುದಿಲ್ಲ. ಹಾಗಾಗಿ ಯಾರಿಗೆ ಎಲ್ಲರಿಗೂ ತಿಳಿಯುವ ಭಾಷೆ ಏನಿದೆ ಆ ಭಾಷೆಯಲ್ಲೇ ಮಾತಾಡ್ತೀನಿ ಅಂತ ಆತ ಪಾಲಿಯನ್ನ ಆಯ್ಕೆ ಮಾಡಿಕೊಂಡ. ಹಾಗಾಗಿ ನಾವು ನಮಗೆ ಪಾಲಿ ಭಾಷೆ ಬರ್ದಿರೋದ್ರಿಂದ, ನಾವು ನಮಗೆ ಗೊತ್ತಿರೋ ಭಾಷೆ ಕನ್ನಡವಾದ್ರಿಂದ ಕನ್ನಡದಲ್ಲೇ ಅನುವಾದವಾಗಿರುವುದನ್ನೇ ತಗೊಂಡಿದ್ದೀನಿ. ಪಾಲಿ ಭಾಷೆಯನ್ನು ನಾನು ಇಲ್ಲಿ ಕೋಟ್ ಮಾಡ್ತಿಲ್ಲ, ಯಾಕೆಂದ್ರೆ ಅದು ನನ್ನ ಭಾಷೆ ಅಲ್ಲ. ಆದರೆ ಬುದ್ಧ ನನ್ನವನು, ಬುದ್ಧ ಎಲ್ಲರ ಎಲ್ಲರಿಗೆ ಸೇರಿದವನು. ಹಾಗಾಗಿ ನಮಗೆ ಗೊತ್ತಿರೋ ಭಾಷೆಯಲ್ಲೇ ಅವರನ್ನು ತಿಳ್ಕೊಂಡಾಗ ಅಚ್ಚುಮೆಚ್ಚಾಗ್ತಾನೆ. ಹಾಗೆ ಇಲ್ಲಿ ಕನ್ನಡದ ಪದಗಳನ್ನು ಅನುವಾದವಾದಂತಹ ಜೋಡಿ ವಗ್ಗ, ಅರ್ಹಂತ ವಗ್ಗ, ಇವೆಲ್ಲ ವಗ್ಗ ಅನ್ನೋ ಬದಲು ವರ್ಗ ಅಂತಲೇ ಬಳಸ್ತಾ ಇದ್ದೀನಿ. ಹೀಗೆ ಅವನು ಅವನ ಉದ್ದೇಶ ಇದ್ದಿದ್ದು ತನಗೆ ಗೊತ್ತಿರುವುದನ್ನ ಅವರಿಗೆ ಗೊತ್ತಿರುವ ಭಾಷೆಯಲ್ಲಿ ತಿಳಿಸುವುದು. ಹಾಗಾಗಿ ಪಾಲಿ ಭಾಷೆ ಮತ್ತೆ ಅವರಿಗೆ ಅರಿವಾಗುವಂತಹ ಸರಳ ರೀತಿಯಲ್ಲೇ ಆತ ಮಾತಾಡ್ದ. ಇದನ್ನ ಜೋಡಿಸುವಾಗ ತುಂಬಾ ಸೂಕ್ಷ್ಮವಾಗಿ ಜೋಡಿಸಿದರೆ, ಮೊದಲು ಜೋಡಿ ವರ್ಗ ಅಂತ ಶುರು ಮಾಡ್ತಾರೆ. ಅದರಲ್ಲಿ ಮೊದಲ ವರ್ಗದಲ್ಲಿ, ಆ ಜೋಡಿ ವರ್ಗದಲ್ಲಿ ಬರುವಂತಹ ಸಾಲುಗಳು ಈ ರೀತಿ ಇದೆ. ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಒಬ್ಬನು ಪ್ರದುಷ್ಟವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಳೆಯುವ ಎತ್ತಿನ ಹೆಜ್ಜೆಯನ್ನು ಗಾಲಿಯು ಹಿಂಬಾಲಿಸುವ ಹಾಗೆ ದುಃಖವೂ ಆತನನ್ನು ಹಿಂಬಾಲಿಸುತ್ತದೆ. ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಒಬ್ಬನು ಪ್ರಸನ್ನವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಂದಿಗೂ ಬಿಡದೆ ನೆರಳು ಹಿಂಬಾಲಿಸುವ ಹಾಗೆ ಸುಖವು ಆತನನ್ನು ಹಿಂಬಾಲಿಸುತ್ತದೆ. ಹೇಳಿದ್ನಲ್ಲ, ಎಚ್ಚರಿಕೆಯಿಂದ ಅವರು ಜೋಡಿಸಿದ್ದಾರೆ ಬುದ್ಧನ ಮಾತುಗಳನ್ನಂತ. ಯಾಕೆ ಹೇಳಿದೆ ಅಂದ್ರೆ, ಜೋಡಿ ವರ್ಗದಲ್ಲಿ ಮನಸ್ಸಿನ ಬಗ್ಗೆನೇ ಶುರು ಮಾಡ್ತಾರೆ. ಮೊದಲು ಮನಸ್ಸು, ಯಾಕಂದ್ರೆ ಮನಸ್ಸು, ಬುದ್ಧಿ, ಅಹಂಕಾರ ಇವು ಮೂರೇನಿದೆ ಇದು ಸತ್ಯಚಿತ್ ಆನಂದ ಸ್ವರೂಪಕ್ಕಾದ ಸ್ವರೂಪದ ಅನುಭವವನ್ನ ಪಡೆಯೋದಕ್ಕೆ ನಮಗೆ ಅಡ್ಡಿ ಮಾಡ್ತಿದೆ ಮನಸ್ಸು, ಬುದ್ಧಿ, ಅಹಂಕಾರ. ಹಾಗಾಗಿ ಮೊದಲು ಮನಸ್ಸಿಂದ ಶುರು ಮಾಡ್ತಾರೆ. ಬುದ್ಧನ ಆಶೆ ಅವರಿಗೆ ಅರಿವಿತ್ತು. ಬುದ್ಧನ ಉದ್ದೇಶ, ಬುದ್ಧನ ನಡೆ, ಬುದ್ಧನ ಮಾರ್ಗ ಅವ್ರಿಗೆ ಗೊತ್ತಿದ್ದರಿಂದ ಮೊದಲು ಮನಸ್ಸಿನ ಬಗ್ಗೆ ಹೇಳೋಣ. ಮತ್ತೆ ಜೋಡಿ ವಗ್ಗ ಅಂತ ಮಾಡ್ತಾರೆ. ಅಂದ್ರೆ ಫಸ್ಟ್ ಮೂರು ಸಾಲುಗಳು ರಿಪೀಟ್ ಇರುತ್ತೆ. ಅಂದ್ರೆ ನನಗೆ ರೆಸ್ಟ್ಲೆಸ್ ಇದ್ದೆ ಅಂದ್ರೆ, ನಂಗೆ ಪೇಷನ್ಸ್ ಇಲ್ಲ ಅಂದ್ರೆ ಪದೇ ಪದೇ ಅದೇ ಅದೇ ಸಾಲುಗಳನ್ನ ಹೇಳ್ತಿದಾರಲ್ಲ ಅಂತ ಅನ್ಸುತ್ತೆ. ಅದ್ರ ಓದ್ತಾ ಓದ್ತಾ ನಂಗೆ ಸಮಾಧಾನ ಬರುತ್ತೆ. ರಿಪಿಟೇಟಿವೇ ಇದ್ರು ಪದಗಳು, ಪದೇ ಪದೇ ಸಾಲುಗಳು ರಿಪೀಟ್ ಆಗ್ತಿದ್ರುವೆ ಮನ್ ಮುಂದಿನ ವಿಷಯ ಬೇರೆದ್ರಿಂದ ಅದನ್ನು ಯಾವಾಗ ನೀವು ರಿಪಿಟೇಟಿವ್ ಇದ್ರೂ ಕೂಡ ಓದ್ತಿರೋ ತಾನಾಗೆ ತಾಳ್ಮೆ ಬರುತ್ತೆ. ಅದಕ್ಕೆ ಜೋಡಿ ವಗ್ಗ ಅಂತ ಕೊಟ್ಟು ಮೊದಲ ಮೂರು ಸಾಲುಗಳು ಮತ್ತೆ ರಿಪೀಟ್ ಆಗುತ್ತೆ. ಹೇಗೆ ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ ಅನ್ನೋದು ಜೋಡಿ ವಗ್ಗದಲ್ಲಿ ಮತ್ತೊಂದು ಇದ್ರಲ್ಲಿ ಬಂದ ಮತ್ತೆ ರಿಪೀಟ್ ಆಗುತ್ತೆ. ಅಂದ್ರೆ ಅಲ್ಲಿ ನಮಗೆ ಪೇಷನ್ಸ್ನ ಕಲಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಜೋ ಮೊದಲೇ ಜೋಡಿ ವಗ್ಗ ಅಂತ ಕೊಟ್ಟು ಪದೇ ಪದೇ ಮೂರು ಸಾಲುಗಳು ಅಥವಾ ಎರಡು ಸಾಲುಗಳೇನಿರುತ್ತೆ ರಿಪಿಟೇಟಿವ್ ಆಗಿ ಬೇಕಂತ ಕಂಪೋಸ್ ಮಾಡಿದ್ದಾರೆ. ಯಾಕೆಂದ್ರೆ ನಾನು ಪೇಷನ್ಸ್ ಕಲೀಲಿ, ಮೊದಲು ಮನಸ್ಸು ತಾಳ್ಮೆಯನ್ನ ಕಲಿಬೇಕು. ನನಗೆ ತಾಳ್ಮೆ ಇಲ್ಲ, ಇನ್ನೂ ತಿಳ್ಕೊಳ್ಬೇಕು ಅನ್ನೋ ಹರಿಬರಿ ಅದೇನಿದೆ ಅಂತ ಇದು, ಮತ್ತೆ ಕಂಕ್ಲೂಷನ್ ಬರೋದು, ಓ ಇದಿದೇ ಅರ್ಥ ಅನ್ನೋ ಕಂಕ್ಲೂಷನ್ ಬರೋ, ಇವೆಲ್ಲ ಮನಸ್ಸಿನ ಆ ಹರಿಬರಿತನ ಏನಿದೆ, ಆ ಏನಂತಾರೆ ಅದನ್ನ ಇಂಪೇಷನ್ಸ್ ಏನಿದೆ ಅದರ ಸಂಕೇತ ಅದು ನಮ್ಗೆ ಆ ರೀತಿ ಮಾಡಿಸಿರುತ್ತೆ. ಮೊದಲು ಮನ ಮನಸ್ಸನ್ನ ತಾಳ್ಮೆನ ಕಲಿಸೋಕೆ ಮತ್ತು ಅದಕ್ಕೆ ಸಮಾಧಾನವನ್ನ ನಿಧಾನವನ್ನ ಕಲಿಸೋಕೆ ಜೋಡಿ ವಗ್ಗ ಅಂತ ಈ ರೀತಿ ಬೇಕಂತಾನೆ ಕಂಪೋಸ್ ಮಾಡಿದ್ದಾರೆ. ಮತ್ತೆ ಬುದ್ಧ ದೊಡ್ಡ ದೊಡ್ಡ ಮಾತುಗಳನ್ನ ಆಡೋದಿಲ್ಲ. ಜ್ಞಾನೋದಯ, ಸುಪ್ರೀಂ enlightenment, ಎಕ್ಸ್ಟಸಿ ಥರ ದೊಡ್ಡ ದೊಡ್ಡ ಆತ್ಮ sakshatkara, ಮುಕ್ತಿ, ಮೋಕ್ಷ ಅಂತ ದೊಡ್ಡ ದೊಡ್ಡ ಪದಗಳನ್ನ ಬಳಸಲ್ಲ. ಆತ nibbana ಅನ್ಬಿಡ್ತಾನೆ, nirvana, ನೀನು ಎಲ್ಲವನ್ನೂ ಕಳೆದುಕೊಂಡು ನೀನು ಶೂನ್ಯನಾಗುವುದು, ನಿನ್ನ ಅಸ್ ನಿನ್ನ ಯಾವುದನ್ನು ಅಸ್ತಿತ್ವ ಅನ್ಕೊಂಡಿದ್ಯೋ ಅಸ್ತಿತ್ವ ಇಲ್ಲದೇ ಇರುವುದು, ಹಲವಾರು ಬಗೆಯಲ್ಲಿ ನಿರ್ವಾಣವನ್ನ ಹೇಳ್ಬೋದು. ಅವನು nibbana ಅನ್ಬಿಡ್ತಾನೆ, ಅದನ್ನ ಮೋಕ್ಷ ಮತ್ತು ದೊಡ್ಡ ದೊಡ್ಡ ಪದಗಳನ್ನ ಕೊಡಕ್ ಕೊಡಕ್ ಹೋಗಲ್ಲ. ಹೇಗೆ ಅದು ಕೈವಲ್ಯ ಅಂದ್ರೆ ಹೋಗಿ ಎಲ್ಲವನ್ನೂ ಕಳೆದುಕೊಂಡು ಕೊನೆಯಲ್ಲಿ ಉಳಿಯುವುದು ಕೇವಲವಿದೆಯೋ ಅದು ಕೈವಲ್ಯ, ಅದನ್ನ ಪಡೆದವನು ಕೇವಲ್ಯ ಅಂತ ಹೇಗೆ ಜೈನರು ಹೇಳ್ತಾರೆ, ಹಾಗೆ ಶೂನ್ಯ ಅಂತ ಏನು ಹೇಳ್ತಾರೆ, ಹಾಗೆ ಇವನು nibbana ಅಂತಾನೆ, ಅದನ್ನ nirvana ಅಂತ ನಾವು ಹೇಳ್ಬೋದು. ಆ ನಿಬ್ಬಾನವನ್ನ ಹೇಳ್ತಾನೆ. ಅಂದ್ರೆ ದೊಡ್ಡ ದೊಡ್ಡ ಪದಗಳ ಹಿಂದೆ, ದೊಡ್ಡ ದೊಡ್ಡ ಆ, ಗುರಿಗಳ ಹಿಂದೆ ಇಟ್ ಗುರಿಗಳಿಟ್ಕೊಂಡು ಅಧ್ಯಾತ್ಮಕ್ಕೆ ಬರಬೇಡಿ. ಯಾಕೆಂದ್ರೆ ಮತ್ತೆ ಅಹಂಕಾರದ ಒಂದು ಆಸೆ ಆಗಿರುತ್ತೆ, ಓ ಇದಕ್ಕಿಂತ ದೊಡ್ಡದು ಅಲ್ಲೇನೋ ಇದೆ, ಅದು ಆತ್ಮ ಆತ್ಮ sakshatkara ಅಂತೆ, ಭಗವಂತನ sakshatkara ಅಂತೆ, ಅದು ಆನಂದ ಶಾಶ್ವತವಾಗಿರುತ್ತಂತೆ, ಇಲ್ಲಿ ನಮಗೆ ಶಾಶ್ವತ ಇಲ್ಲ ಅಂತ ಇನ್ನೆಲ್ಲೋ ಹುಡ್ಕೊಂಡು ಇಲ್ಲಿ ಚೆನ್ನೆಲ್ಲೋ ಚೆನ್ನೆಲ್ಲಿ ಚೆನ್ನನ್ನು ತಿಣಿಸುತ್ತಾ ಹು ಒಂದು ಹುಲ್ಲಿಂದ ಮತ್ತೊಂದಕ್ಕೆ ನೆಗೆದು ಅಂತ ಗುಂಡಪ್ಪ ಹೇಳ್ದಾಗೆ, ಹಸು ಈ ಕಡೆಯಿಂದ ಹ ಹಸಿರು ಹುಲ್ಲು ಚೆನ್ನಾಗಿರುತ್ತೆ ತಿಂತಿರುತ್ತಂತೆ, ಮತ್ತೆ ಅಯ್ಯೋ ಆ ಕಡೆ ಚೆನ್ನಾಗಿದೆಯಲ್ಲ ಅಂತ ಆ ಕಡೆ ಹಾರುತ್ತಂತೆ. ಹೀಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾರೋ ರೀತಿ ಮನುಷ್ಯ ಇಲ್ಲಿ ನಂಗೆ ಸುಖ ಸಿಗುತ್ತೆ, ಅಲ್ಲಿ ನಂಗೆ ಸುಖ ಸಿಗುತ್ತೆ ಅಂತ ಒಂದ್ ಕಡೆ ಇನ್ನೊಂದ್ ಕಡೆ ಹಾರ್ತಾನೆ ಇರ್ತಾನೆ. ಯಾವಾಗ ಅದನ್ನು ಸಿಗೋದಿಲ್ಲ, ಶಾಶ್ವತವಾಗಿ ಒಂದು ಆನಂದ ಇದೆ ಅಂತ ಬಂದಾಗ, ಓ ಶಾಶ್ವತವಾಗಿರುತ್ತಾ, ಅದು ಯಾವತ್ತೂ ಕೊನೆನೇ ಆಗಲ್ವಾ, ಅದು ಬೇಕು ಅಂತ ಮತ್ತೆ ಆಸೆಯಿಂದನೇ ಆ ಕಡೆಗೆ ಹೋಗ್ತಾನೆ. ಸೊ ಅದು ಮತ್ತೆ ಅಹಂಕಾರದಿಂದ ಅವನು ಮತ್ತೆ ಅಜ್ಞಾನದಿಂದ ಮತ್ತೆ ಅಧ್ಯಾತ್ಮಕ್ಕೆ ಬಂದ್ರು ಅದರೆಲ್ಲ ಅದರಲ್ಲೇ ಅಹಂಕಾರದಿಂದ ತೊಡ್ಕೋತಾನೆ, ಮನಸ್ಸಿನಿಂದ ಆಸೆಗಳಿಂದ ತೊಡ್ಕೋತಾನೆ. ಯಾವಾಗ ಆಸೆಯಿಂದಲೇ ಅಧ್ಯಾತ್ಮಕ್ಕೆ ಬರ್ತಾನೆ, ಅವನಿಗೆ ಅಧ್ಯಾತ್ಮ ಸಿಗೋದಿಲ್ಲ. ಯಾಕೆಂದ್ರೆ ಆಸೆಯನ್ನ ಬಿಡದೆ ಅಧ್ಯಾತ್ಮ. ಆದ್ರಿಂದ ನೀವು ಅಧ್ಯಾತ್ಮದಲ್ಲಿ ಆಸೆ ಇಟ್ಕೊಂಡು ಬರೋಕ್ಕಾಗಲ್ಲ, ಆಸೆಯನ್ನ ಕಳಚ್ಕೊಂಡು ಬರಬೇಕು. ಆಸೆ ಎಲ್ಲಿಂದ ಮೂಡುತ್ತೆ? ಮನಸ್ಸಿಂದ ಮೂಡುತ್ತೆ. ಹಾಗಾಗಿ ಮೊದಲು ಮನಸ್ಸಿನ ಬಗ್ಗೆನೇ ಹೇಳೋದು. ಅದಕ್ಕೆ ಗುಂಡಪ್ಪ ಚೆನ್ನಾಗಿ ಹೇಳ್ತಾರೆ, ಮೋಕ್ಷದ ಆಸೆಗಳು ಬಲು ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ ಅಂತ. ನೀನು ದೊಡ್ಡ ದೊಡ್ಡ ಆತರ ಎಲ್ಲ ಪಡೋಕ್ ಹೋಗ್ಬೇಡಪ್ಪ, ಮೋಕ್ಷದ ಆಸೆಗಳು ಬಲು ಆತುರತೆ ಒಳಿತಲ್ಲ, ಇಲ್ಲ ಆತರ ಪಡಬೇಡ, ನಿಧಾನವಾಗಿ ತಾನಾಗೆ ಆಗತ್ತೆ. ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ನನ್ನ ನನ್ಗೆ ಗೊತ್ತಿದ್ದೋ ಗೊತ್ತು ಹಲವಾರು ಕರ್ಮಗಳು ಮಾಡಿದ್ದೀನಿ, ಅದಕ್ಕೆ ಫಲಗಳನ್ನು ಅಕ್ಯುಮುಲೇಟ್ ಮಾಡಿದ್ದೀನಿ, ಅದನ್ನು ಅನುಭವಿಸಿ ಹೋಗಬೇಕು. ಅದೆಲ್ಲ ಆಗದೆ ನನಗೆ ಮೋಕ್ಷ ಸಿಕ್ಬಿಡಲ್ಲ, ಮುಕ್ತಿ ಸಿಗಲ್ಲ, ಜ್ಞಾನೋದಯ sakshatkara ನೀನೇ ಹೇಳಿ ಅದಾಗಲ್ಲ. ಯಾಕಂದ್ರೆ ಇಷ್ಟು ದಿನ ಮಾಡಿದ್ದೆಲ್ಲ ನಾನು ಕಳ್ಕೊಂಡು ಹೋಗ್ಬೇಕಲ್ಲ. ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಸರಿ, ಹಿಂದೆನೂ ಗೊತ್ತಿದ್ದೋ ಗೊತ್ತಿಲ್ಲ ಕರ್ಮಗಳು ಮಾಡಿದ್ದೀನಿ, ಫಲಗಳು ಅಂಟ್ಕೊಂಡಿದ್ದೀನಿ, ಈಗೇನು ಮಾಡಬೇಕು? ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ನನ್ನ ಒಬ್ಬ ಗಂಡನಾಗಿ, ತಂದೆಯಾಗಿ, ಮಗನಾಗಿ, ದೇಶದ ಪ್ರಜೆಯಾಗಿ, ಆಫೀಸಲ್ಲಿ ಒಬ್ಬ ಕೆಲಸಗಾರನಾಗಿ ಹಲವು ಬಗೆಯ ಪಾತ್ರಗಳು ನಮಗಿರುತ್ತೆ, ಅದೆಲ್ಲವನ್ನೂ ನಿಭಾಯಿಸ್ತಾ ಹೋಗು. ಲಕ್ಷ್ಯ ತಪ್ಪದೆ ಚಲಿಸು ಸಾಮಾನ್ಯ ಧರ್ಮಗಳ, ಮೋಕ್ಷ ಸ್ವತಃ ಮಂಕುತಿಮ್ಮ. ಖಂಡಿತ ನಿಂಗೆ ಸಿಕ್ಕೇ ಸಿಗುತ್ತೆ ಮೋಕ್ಷ, ಆತ್ರೆ ಪಡಕ್ಕೋಗ್ಬೇಡ, ಮೊದಲು ನಿನ್ನ ಸಹಜ ಧರ್ಮಗಳನ್ನ ಪಾಲಿಸು ಅಂತ ಗುಂಡಪ್ಪ ಹೇಳ್ತಾರೆ. ಮಳೆಗೊಂದು ಬೆಳೆಗೊಂದು ಫಲಕ್ಕೊಂದು ಋತುವಂತೆ ಬೆಳೆಯುಪ್ಪುದು ಜೀವವೃಕ್ಷದ ಕಾಲನಿಯತಿ, ತಿಳುವು ಮೊಳ್ತನಮಂ ವಿರಕ್ತಿಯುಂ ಮುಕ್ತಿಯುಂ ಗಳಿಗೆ ಸರಿಸೇರಿದಂದು ಮಂಕುತಿಮ್ಮ. ಹೇಗೆ ಮಳೆ ಬೆಳೆ ಫಲ ಇವೆಲ್ಲ ಋತುಗೆ ತಕ್ಕಂತೆ ನಡೀತಿರುತ್ತೋ ಹಾಗೆ ನನ್ನ ಆತ್ಮ sakshatkara ಕೂಡ ಮೋಕ್ಷವೂ ಕೂಡ ತಾನಾಗಿ ವಿರಕ್ತಿ ಮೂಡುತ್ತೆ, ತಾನಾಗಿ ಮುಕ್ತಿ ಪಡೆ ಬರುತ್ತೆ. ನಿನ್ನ ಸಹಜ ಧರ್ಮಗಳನ್ನು ಪಾಲಿಸ್ತಾ ಹೋದರೆ ಮಿಕ್ಕಿದೆಲ್ಲವೂ ತಾನಾಗಿ ಆಗತ್ತೆ. ನೀನು ಅದಕ್ಕೆ ಎಫರ್ಟ್ ಹಾಕೋ ಅವಶ್ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಆತರ ಪಡೋ ಅವಶ್ಯಕತೆ ಇಲ್ಲ ಅಂತ ಗುಂಡಪ್ಪ ಹೇಳ್ತಿರೋದನ್ನೇ ಇಲ್ಲಿ buddha ಕೂಡ ಅದನ್ನೇ ಹೇಳ್ತಾ ಇರೋದು. ನೀ ಮೊದಲು ಮನಸ್ಸಿನ ಕಡೆ ನೋಡು, ಮನಸ್ಸು ಹೇಗಿದೆ ತಿಳ್ಕೊ, ಅದೇ ನಿನಗೆ ಸಮಸ್ಯೆ. ಹೇಗೆ ಡಾಕ್ಟರ್ ನೆಗಡಿ ಅಂತ ಹೋದ ತಕ್ಷಣ ಅವನು ಸುಮ್ಮನೆ ಮಾತ್ರೆ ಕೊಡಲ್ಲ, ನೆಗಡಿ ಹೇಗೆ ಬಂತು ಕೇಳ್ತಾನೆ. ಮಾಸಾಗಿ ಒಟ್ಟಿಗೆ ಒಂದು ಹತ್ತು ಜನ ನೆಗಡಿ ಬಂದ್ರನ್ನ ಕೂಡಿಸ್ಕೊಂಡು ಒಟ್ಟಿಗೆ ಒಂದೇ ಸಲ ಅವನು ಪ್ರಿಸ್ಕ್ರಿಪ್ಷನ್ ಬರ್ಕೊಡಲ್ಲ, ಒಬ್ಬೊಬ್ಬರನ್ನೇ ಕರೀತಾನೆ ಡಾಕ್ಟರ್. ಯಾಕೆಂದ್ರೆ ಒಂದು ನೆಗಡಿ ಇರ್ಬೋದು, ಆದರೆ ಬರೋದಕ್ಕೆ ನೂರಾರು ಕಾರಣ ಇರ್ಬೋದು. ಅವನಿಗೆ ಹೀಟಿಂದ ಬಂದಿರ್ಬೋದು, ಡಸ್ಟಿಂದ ಬಂದಿರ್ಬೋದು, ಮಳೆ ನೆಂದಿರೋದಕ್ಕೆ ಬಂದಿರ್ಬೋದು, ಹಲವಾರು ವಿಷಯಕ್ಕೆ ಅವನಿಗೆ ಬಂದಿರ್ಬೋದು. ಕೇಳ್ತಾನೆ ಮೊದಲು ನೆಗಡಿ ಹೇಗೆ ಬಂತು, ನೆಗಡಿ ಹೇಗೆ ಬಂತು ಕೇಳಿ ಅದ್ರ ತಕ್ಕಂಗೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾನೆ. ಮಾತ್ರೆ ಕೊಡಬೇಕಾ, ಇಂಜೆಕ್ಷನ್ ಕೊಡಬೇಕಾ, ಅಡ್ಮಿಟ್ ಮಾಡಿಸ್ಕೋಬೇಕಾ, ಇದೆಲ್ಲವನ್ನು ಆತನ ಕಂಡೀಷನ್ ನೋಡಿ ಡಾಕ್ಟರ್ ಹೇಗೆ ಒನ್ ಟು ಒನ್ ತಗೋತಾನೋ ಹಾಗೆ ಆಧ್ಯಾತ್ಮದಲ್ಲೂ ಕೂಡ ಗುರು ಒನ್ ಟು ಒನ್ ಹೋಗ್ತಾನೆ, ಎಲ್ರಿಗೂ ಒಂದೇ ಸಲ ಮಾಸಾಗಿ ಇನಿಷಿಯೇಟ್ ಮಾಡ್ತಾಳೆ. ಈಗಿನ ಕಾಲದ ಕಾರ್ಪೊರೇಟ್ ಸದ್ಗುರು ಸದ್ಗುರುಗಳು, ಸೋ ಕಾಲ್ಡ್ ಸದ್ಗುರುಗಳು ಆ ರೀತಿ ಆಗಲ್ಲ, ಅದು ಒನ್ ಟು ಒನ್ ಅದು. ಹಾಗೆ ಆ ಒನ್ ಟು ಒನ್ ಆಗ್ಬೇಕಾದ್ರೆ ಮೊದಲು ಕೇಳ್ತಾನೆ, ಕಾರಣ ಎಲ್ಲಿಂದ ಮೂಡ್ತಾ ಇದೆ ಇದು ಅಂತ ಕೇಳ್ತಾನೆ. ಸೊ ಮನಸ್ಸನ್ನ ಮೊದಲು ಅದಕ್ಕೆ ಮೂಲ. ಈ ನೆಗೆಟಿವ್ ಶುರುವಾಗೋದು ಮನಸ್ಸಿಂದ. ಆ ಮನಸ್ಸಿಗೆ ಹಲವಾರು ಕಾರಣಗಳು, ಒಂದು ಕಾರಣ ಇರೋದಿಲ್ಲ. ಹಾಗೆ ಮೊದಲು ಮನಸ್ಸನ್ನ ನೋಡಬೇಕು. ಅದಕ್ಕೆ ಮೊದಲು ಮನಸ್ಸಿನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾನೆ. ರಹೀಮ ದೊಡ್ಡವರಿಹರೆಂದು ಚಿಕ್ಕವರನ್ನು ನೀನು ತೊರೆಯುವುದೇ, ಸೂಜಿ ಮಾಡುವ ಕೆಲಸವನ್ನು ಕರವಾಳವು ಗೈಯುವುದೇ. ಎಂತ ಎಂತ ಅದ್ಭುತ ಸಾಲು ನೋಡಿ. ರಹೀಮ ಅಂತ ಅವನು ದೊಡ್ಡವನಂತ ಚಿಕ್ಕವನೆಲ್ಲ ಪ ನೀನು ಕಡೆಗಣಿಸ್ಬೇಡಪ್ಪ. ಸೂಜಿ ಮಾಡೋ ಕೆಲಸ ಕೊಡ್ಲಿ ಅಥವಾ ದೊಡ್ಡ ದೊಡ್ಡ ಗುರಾಣಿ ಇಂಥವೆಲ್ಲ ಮಾಡಲ್ಲ. ಸೂಜಿ ಕೆಲಸ ಸೂಜಿನೇ ಮಾಡೋಕ್ಕಾಗೋದು, ಕೊಡ್ಲಿ ಕೆಲಸ ಕೊಡ್ಲಿನೇ ಮಾಡೋಕ್ಕಾಗೋದು. ಚಿಕ್ಕದು ಅಂತ ಯಾವ್ದನ್ನು ನೀನು ತಿರಸ್ಕರಿಸ್ಬೇಡ ಅಂತ ಯಾಕೆ ಹೇಳ್ದಂದ್ರೆ, ಯಾಕೆ ಹೇಳಿದಾರೆ ಅಂದರೆ, ನಾವು ಆತ್ಮ sakshatkara ಮತ್ತೊಂದು ಅಂತ ಹೋದಾಗ ಮಿಕ್ಕಿದ ಎಷ್ಟೋ ವಿಷಯಗಳು ನಾವು ಪರಿಗಣಿಸೋದಕ್ಕೆ ದೊಡ್ಡದ ಕಡೆ ಗೋಲ್ ಇರುತ್ತೆ. ಅಹಂಕಾರ ದೊಡ್ಡದ ಕಡೆಗೆ ಗೋಲ್ ಇಡೋದು, ಚಿಕ್ಕದ ಗೋಲ್ ಇಡಲ್ಲ ಅದು. ಇರುವ ಕೆಲಸವ ಮಾಡು ಕಿರಿತನದ ಮನಸ್ಸಿಟ್ಟು ಅಂತ ಗುಂಡಪ್ಪ ಅದಕ್ಕೆ ಹೇಳೋದು. ಈ ಕ್ಷಣದ ಜವಾಬ್ದಾರಿ ಏನಿದೆ, ಈ ಕ್ಷಣದ ಕೆಲಸ ಏನಿದೆ, ಅದನ್ನ ಶ್ರದ್ಧೆಯಿಂದ ಮಾಡು. ದೊಡ್ಡದು ಚಿಕ್ಕದು ಅಂತ ಅನ್ಕೊಳಕ್ ಹೋಗ್ಬೇಡ. ಚಿಕ್ಕ ಹನಿ ಹನಿ ಸೇರಿದ ಹಳ್ಳ ಅಂದ ಹಾಗೆ ಚಿಕ್ಕ ಚಿಕ್ಕದ ಚಿಕ್ಕ ಚಿಕ್ಕ ಗೋಲ್ಗಳನ್ನೇ ಮುಗಿಸ್ತಾ ಹೋಗ್ಬೇಕು. ಅದು ಪರ್ಸನಲ್ ಲೈಫ್ ಆಗಲಿ, ಪ್ರೊಫೆಷನಲ್ ಲೈಫ್ ಆಗಲಿ, ಅಥವಾ ಸ್ಪಿರಿಚುವಲ್ ಲೈಫ್ ಆಗಲಿ, ಮೂರಲ್ಲೂ ಕೂಡ ಮನುಷ್ಯ ಚಿಕ್ಕ ಚಿಕ್ಕ ಗೋಲ್ಗಳನ್ನ ಮೊದಲು ಮುಗಿಸ್ತಾ ಹೋಗ್ಬೇಕು. ದೊಡ್ಡದ ಕಡೆಗೆ ಗಮನ ಕೊಡಬಾರ್ದು. ದೊಡ್ಡ ಕಡೆ ಗಮನ ಕೊಟ್ವಿ ಅದು ಮನಸ್ಸು ಮತ್ತೆ ಬುದ್ಧಿ ಅಹಂಕಾರದ ಪ್ರೊವೊಕೇಶನ್ ಆಗಿರುತ್ತೆ ಹೊರತು ಇನ್ನೇನು ಅಲ್ಲ. ಹಾಗೆ ರಹೀಮ ದೊಡ್ಡ ಅಂತ ಆ ಕಡೆ ಹೋಗ್ಬಿಟ್ಟು ನೀನು ಚಿಕ್ಕದನ್ನ ಅಲ್ಲಿಗಳಿಬೇಡಪ್ಪ. ಯಾಕೆ ಹೇಳಿದ್ರೆ ನೀನು ಆತ್ಮ sakshatkara ಆಗ್ಬೇಕು ಅಂದ್ರೆ ಮೊದಲು ಮನಸ್ಸಿಂದ ಶುರು ಆಗ್ಬೇಕು. ಮನಸ್ಸನ್ನ ಚೆನ್ನಾಗಿ ಇಟ್ಕೋಬೇಕು. ಅದಕ್ಕೆ ಕಬೀರ್ದಾಸ್ ಹೀಗೆ ಹೇಳ್ತಾರೆ, ಮಾಲೆ ಎಣಿಸಿ ಯುಗ ಕಳೆದಾಯ್ತು, ಚಿತ್ತ ಭ್ರಮಣವು ನಿಲ್ಲದಾಯ್ತು, ಕೈಯ ಮಣಿಗಳನ್ನು ಎಸೆ ಅತ್ತ, ಮನದ ಮಣಿಗಳು ಇಡುಚಿತ್ತ. ಶಿವರಾಮಯ್ಯ ಅವರು ಅನುವಾದ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಬೀರ್ದಾಸರು ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ನೀನು ಮಣಿನ ಇಟ್ಕೊಂಡು ಹಿಂಗೆ ಓಂ ನಮೋ ನಾರಾಯಣ, ಓಂ ನಮ ಶಿವಾಯ ಅಂತೆಲ್ಲ ಹೀಗೆ ಓಂ ನಮೋ ವಾಸುದೇವ ಅನ್ಕೊಂಡು ಮಾಡ್ಕೊಂಡಿದ್ದು ತಲೆ ಎಲ್ಲೋ ಇದ್ರ ಪ್ರಯೋಜನಕ್ಕಿಲ್ಲ. ಫಸ್ಟ್ ಇಡು ಪಕ್ಕಕ್ಕೆ ಮಣಿ. ಮ ಜಪ ಮಾಡೋದು ಪ್ರಯೋಜನಕ್ಕಿಲ್ಲ ಅಂತ ಹೇಳ್ತಲ್ಲ, ಮೊದಲು ಮಣಿನ ಫಸ್ಟ್ ಆ ಕಡೆಗೆ ಇಡು, ಮೊದಲು ಮನಸ್ಸನ್ನ ಸಮಾಧಾನ ಮಾಡ್ಕೋ. ಹೇಗೆ ಫಲವತ್ತಾದ ನೆಲ ಆದ್ರೂ ಕೂಡ ಅದ್ ಮೊದಲು ನಾವು ಹಸನು ಮಾಡ್ತೀವಿ. ಆ ಬೀಜ ಬಿತ್ತನೆ ಮಾಡೋಕ್ಕೂ ಮುಂಚೆ ಹಸನು ಮಾಡ್ತೀವಿ. ಸೂಕ್ತವಾದ ಒಂದು ಕಾಲಕ್ಕೆ ಕಾದು ಆ ಕಾಲದಲ್ಲಿ ಬೀಜವನ್ನ ಅಲ್ಲಿ ಬಿತ್ತನೆ ಮಾಡಿದಾಗ ಮಾತ್ರ ನಮಗದು ಗಿಡವಾಗಿ ಬೆಳೆಯುತ್ತೆ, ಫಲವನ್ನ ನೀಡುತ್ತೆ. ಇಲ್ಲಾಂದ್ರೆ ನೀಡಲ್ಲ. ಎಷ್ಟೇ ಫಲವತ್ತಾದ ಮಣ್ಣಾದ್ರೂ ಅದನ್ನ ಹಸನು ಮಾಡಿಲ್ಲ ಅಂದ್ರೆ ಪ್ರಯೋಜನಕ್ಕೆ ಬರಲ್ಲ. ಎಂಥ ಫಲವತ್ತಾದ ಮಣ್ಣಲ್ಲಿ ಹತ್ತು ವರ್ಷ ನಾವು ಟೊಮೆಟೊ ಬೆಳೆದಿದ್ರು, ಇನ್ನೆರಡು ವರ್ಷ ನಾವು ಏನು ಬೆಳೆದಿಲ್ಲ ಅಂದ್ರೆ ಟೊಮೆಟೊ ಬೆಳೆಯಲ್ಲ. ಹತ್ತು ವರ್ಷ ಹೆಂಗೆ ಟೊಮೆಟೊ ಬೆಳೆದಿದೆ, ಮತ್ತೆ ಟೊಮೆಟೊ ಬೆಳೆ ಅಂದ್ರೆ ಬೆಳೆಯಲ್ಲ, ಅದು ಕಳೆನೇ ಬೆಳೆಯೋದು. ಹತ್ತು ಹತ್ತು ಇಪ್ಪತ್ತು ವರ್ಷ ಆಲೂಗೆಡ್ಡೆ ಬೆಳೆದಿದ್ದೀವಿ ಅಥವಾ ಭತ್ತ ಬೆಳೆದಿದ್ದೀವಿ ಅಂದ ತಕ್ಷಣ ಇನ್ನು ಹನ್ನ ಮುಂದಿನ ವರ್ಷ ತಾನಾಗೆ ಭತ್ತ ಬೆಳೆಯಲ್ಲ, ಅಲ್ಲಿ ಅಲ್ಲಿ ಮತ್ತೆ ಕಳೆನೇ ಬೆಳೆಯೋದು. ಹಾಗೆ ಮನಸ್ಸಲ್ಲೂ ಅಷ್ಟೇ, ನಾವು ಏನೇ ಇದು ಮಾಡ್ಕೊಂಡ್ರು ಯಾವಾಗ ಅದ್ರ ಕಡೆ ಗಮನ ಕೊಡಲ್ಲ, ಕಳೆನೇ ಬೆಳೆಯೋದಲ್ಲಿ ಮನಸ್ಸಲ್ಲಿ. ಹಾಗೆ ಮೊದಲನ್ನ ಹಸನು ಮಾಡ್ಕೋಬೇಕು. ಮನಸ್ಸನ್ನ ಹಸನು ಮಾಡಿಕೊಂಡು ತದನಂತರ ಈ ಥರ ಆಚರಣೆಗಳಿಗೆ ತೊಡಗಬೇಕು. ಆ ಹಸನು ಮಾಡೋದಕ್ಕಿಂತಹ ಬುದ್ಧನ ಮಾತುಗಳು, ಕಬೀರ್ದಾಸರ ಮಾತುಗಳು, ಮತ್ತೆ ಲಿವಿಂಗ್ ಮಾಸ್ಟರ್ ನಿಮ್ಗೆ ಯಾರು ಸಿಕ್ಕಿರ್ತಾನೆ ಅವನಿಂದ ಆ ಥರ ಮಾತುಗಳನ್ನ ಪಡೀತಾ ಮನಸ್ಸನ್ನ ಹಸನು ಮಾಡ್ಕೊಳ್ತಾ ನಾವು ಹೋಗೋದು ತುಂಬಾ ಮುಖ್ಯ. ಹಾಗೆ ಮನಸ್ಸಿನ ಬಗ್ಗೆನೇ ಇಲ್ಲಿ ಧಮ್ಮಪದದಲ್ಲಿ ಮೊದಲು ಮನಸ್ಸಿನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಕೂದಲು ಮಾಡಿದ ಕೆಡಕೇನು ಏತಕ್ಕೆ ಬೋಳಿಸಿ ಎಸೆಯುತ್ತಿಹೆ, ವಿಷಯ ವಿಕಾರವು ತುಂಬಿರುವ ಮನವನೇಕೆ ಬೋಳಿಸದಿರುವೆ. ಎಷ್ಟು ಚೆನ್ನಾಗಿ ಕೇಳ್ತಾರೆ ಕಬೀರ್ದಾಸರು. ಅದ್ ಪಾಪ ಅದೇನ್ ತಪ್ಪು ಮಾಡೋದು, ಅದನ್ನ ಯಾಕೆ ಬೋಳಿಸ್ಕೊಳ್ತೀಯ? ಮನಸ್ಸಿನ ವಿಕಾರಗಳನ್ನ ಮೊದಲು ನೀನು ತೆಗೆದುಹಾಕ್ಬೇಕು. ಅದು ತೆಗೆದುಹಾಕ್ತೆ ಇದು ತೆಗೆದ್ರೆ ಪ್ರಯೋಜನ ಇಲ್ಲ. ಅದನ್ನ ತೆಗಿಬಾರ್ದು ಅಂತ ಹೇಳ್ತಿಲ್ಲ, ಅದನ್ನ ತೆಗೆದಾಕ್ಬೇಕು ಅಂದ್ರೆ ಜೊತೆಗೆ ಇದನ್ನು ಆಗ್ಬೇಕು, ಎರಡೂ ಆಗ್ಬೇಕು. ಇದು ಬಹಿರಂಗವಾಗಿ ಕಾಣಿಸುವುದಷ್ಟೇ. ಯಾಕೆ ಮನುಷ್ಯ ಅದನ್ನ ಇದ್ ಮಾಡ್ತಾನೆ ಅಂದ್ರೆ ಅದರ ಕಡೆ ಗಮನ ಕೊಡದಿರ್ಲಿ, ತನ್ನ ಕೇಶಗಳ ಬಗ್ಗೆ ತನ್ನ ದೇಹಾಭಿಮಾನ ಹೋಗೋದಕ್ಕೆ ಆ ಕೇಶಮುಂಡನಾಗದು ಹೊರತು ಇನ್ನೇನಕ್ಕೂ ಅಲ್ಲ ಅದು ಉದ್ದೇಶ. ಮತ್ತೆ ಪೂರ್ತಿ ಕೇಶಮುಂಡನ ಯಾಕೆ ಮಾಡ್ತಾನೆ ಅಂದ್ರೆ ಸಂಸಾರ ಜೊತೆಗೆ ಅವ್ನು ಯಾವ ರೀತಿ ಸಂಬಂಧವನ್ನ ಇಟ್ಕೊಂಡಿಲ್ಲ ಅಂತ ತೋರ್ಸೋದಕ್ಕೆ. ಹೊರಗೆ ದೂರದಿಂದ ನೋಡಿದ ತಕ್ಷಣ ಒಬ್ಬ ವ್ಯಕ್ತಿಯನ್ನ ನೋಡಿದ ತಕ್ಷಣ ಗೊತ್ತಾಗಬೇಕು ಈತ ಸನ್ಯಾಸಿ, ಸಂಸಾರ ಜೊತೆಗೆ ಅಂಟುಕೊಂಡಿಲ್ಲ ಅನ್ನೋದಕ್ಕೆ ಕೇಶಮುಂಡನ. ಅದೇ ಸ್ವಲ್ಪ ಜುಟ್ ಬಿಟ್ಟಿದ್ರೆ ಅವನು ಸಂಸಾರಿ ಹಾಗೂ ಸನ್ಯಾಸಿ ಇದ್ದಾನೆ, ಆದ್ರೆ ಇಲ್ಲ, ಇರುವಂತಿರಬೇಕು ಇಲ್ಲದಂತಿರಬೇಕು, ಮಾಡುವಂತಿರಬೇಕು ಮಾಡದಂತಿರಬೇಕು ಅಂತ. ಅದಕ್ಕೆ ಇಲ್ಲಿ ಮಾತ್ರ ಬಿಟ್ಟರೆ ಓ ಅವನು ಸಂಸಾರದಲ್ಲೂ ಇದ್ದಾನೆ, ಅವನು ಮತ್ತೆ ಅವನು ವೈರಾಗ್ಯವೂ ಇದೆ, yoga ಭೋಗ ಸಂಯೋಗದಲ್ಲಿದ್ದಾನೆ ಅನ್ನೋದಕ್ಕೆ ಪ್ರತೀಕ. ಹಾಗಾಗಿ ಒಂದೊಂದು ಕೂಡ ಪ್ರತೀಕ. ಅವನು ಹೊರಗಿಂದ ನೋಡಿದ ತಕ್ಷಣ ನಮಗದು ಗೊತ್ತಾಗಬೇಕು ಅವ್ನು ಯಾವ ರೀತಿ ವ್ಯಕ್ತಿ ಅಂತ ಗೊತ್ತಾಗೋದಕ್ಕೆ ಈ ರೀತಿ ಎಲ್ಲ ಹೊರಗಿಂದ ಸಂಕೇತಗಳೇ ಹೊರತು ತಲೆ ಬೋಳಿದ ತಕ್ಷಣ ಬೋಳಿಸ್ಕೊಂಡ ತಕ್ಷಣ ವೈರಾಗ್ಯ ಬಂದ್ಬಿಡಲ್ಲ. ವೈರಾಗ್ಯಕ್ಕೋಸ್ಕರ ತಲೆ ಬೋಳಿಸ್ಕೋತೀವಿ ಹೊರತು ತಲೆ ಬೋಳಿಸ್ಕೊಂಡ್ರೆ ವೈರಾಗ್ಯ ಬರೋದಿಲ್ಲ. ಅದೊಂದು ಸಂಕೇತ ಅಷ್ಟೇ ಹೊರತು ಅದಕ್ಕೆ ನಾವು ಅಂಟ್ಕೊಳ್ಳೋಕೆ ಹೋಗಬಾರ್ದು. ಹಾಗೆ ಜೊತೆಗೆ ನಾನು ಕೇಶ ಮುಂಡನ ಆಗ್ತಿದೆ ಅಂದ್ರೆ ಜೊತೆಗೆ ನಮ್ಮ ಮನಸ್ಸಿನಲ್ಲಿ ವಿಕಾರಗಳ ಮುಂಡನವೂ ಆಗಬೇಕು, ಅದಾಗದೆ ಪ್ರಯೋಜನಕ್ಕಿಲ್ಲ ಅಂತ ಇಲ್ಲಿ ನಮಗೆ ಕಬೀರ್ದಾಸರು ಹೇಳ್ತಾ ಇದ್ದಾರೆ. ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಎಲ್ಲದಕ್ಕೂ ಮೊದಲು ಮನಸ್ಸೇ ಕಾರಣ ಅಂತ ಹೇಳ್ತಾರೆ. ಯಾಕಂದ್ರೆ ಬುದ್ಧಿ ತರ್ಕದಿಂದ ನೋಡ್ತಿರತ್ತೆ, ತನ್ನ ಸರ್ವೈವಲ್ ಸಂಬಂಧಪಟ್ಟಂಗೆ ಅಷ್ಟೇ ಕೆಲಸ ಮಾಡ್ತಿರುತ್ತೆ. ಮುಂದೆ ನೋಡೋಣ ಬುದ್ಧಿ ಯಾವ ರೀತಿ ಕೆಲಸ ಮಾಡುತ್ತೆ ಮತ್ತೆ ಮನಸ್ಸು ಯಾವ ರೀತಿ ಡಿಸೀವ್ ಮಾಡುತ್ತೆ, ಎರಡು ನಮಗೆ ಯಾವ ರೀತಿ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಮುಂದೆ ಮುಂದೆ ನೋಡ್ತಾ ಹೋಗೋಣ. ಸೊ ಈಗ ಮನಸ್ಸಿನ ಮೊದಲು ನೋಡೋಣಂತೆ. ಸೊ ಮನಸ್ಸು ಭಾವನೆಗಳಿಗೆ ಸಂಬಂಧಪಟ್ಟಿದ್ದು, ನನ್ನದು ಎನ್ನುವ ಭಾವ, ಮುಖ್ಯವಾಗಿ ನನ್ನದು ಎನ್ನುವ ಭಾವಕ್ಕೆ ಹೆಚ್ಚು ಅಂಟ್ಕೊಂಡಿರುತ್ತೆ ಮನಸ್ಸು. ಹಾಗೆ ನಾನು ನನ್ನದು ಸಂಬಂಧಪಟ್ಟಂಗೆ ಕೆಲಸ ಮಾಡೋದ್ರಿಂದ ಅದ್ರ ಆಚೆ ಒಂದು ವಸ್ತುವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ, ವಿಷಯವನ್ನ ಅದ್ ನೋಡೋದಕ್ಕೆ ಸಾಧ್ಯ ಇಲ್ಲ, ವ್ಯಕ್ತಿಯನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ನನ್ನವನು ಅಂದಾಗ ಅದರಿಂದ ಮೂಡುವ ಭಾವ ಬೇರೆ. ಹೇಗೆ ಪಕ್ಕದ ಮನೆ ಮಗು ಬಿದ್ದಾಗ ನಮ್ಗೆ ನೋವಾಗೋದು ಕಡಿಮೆ, ನಮ್ಮ ಮನೆ ಮಗು ಬಿದ್ದಾಗ ನೋವಾಗೋದು ಕಡಿಮೆ. ಯಾಕಂದ್ರೆ ನನ್ನ ಮಗು ಅನ್ನುವ ಭಾವ, ಮಗು ಪೆಟ್ಟಾಯ್ತು, ಅದು ಅಳುತ್ತಿದೆ, ಅದ್ರ ನೋವು ನನ್ನ ನೋವು ಆಗೋದಿಲ್ಲ. ನನ್ನ ಮಗು ಅಂತ ಬಂದ ತಕ್ಷಣ, ನನ್ನ ಮನೆ ಅಂತ ಬಂದ ತಕ್ಷಣ ಭಾವನೆಗಳು ಬೇರೆ ಆಗತ್ತೆ. ಈ ನನ್ನ ನಾನು ಮತ್ತೆ ನನ್ನದು ಅನ್ನೋ ಭಾವ ಮನಸ್ಸಿಗೆ ಸಂಬಂಧಪಟ್ಟು ಅದು ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಆ ಭಾವನೆಗೆ ತಕ್ಕಂತೆ ನಾವು ಆ್ಯಕ್ಷನ್ಸ್ನ ನಾವು ಡಿಟರ್ಮೈನ್ ಮಾಡ್ತಿರ್ತೀವಿ. ಈ ಭಾವನೆಗಳ ಆ್ಯಕ್ಷನ್ಸ್ನ ನಮ್ಮ ಕರ್ಮವನ್ನು ಟ್ರಿಗರ್ ಮಾಡ್ತಿರುತ್ತೆ. ಹಾಗೆ ಮೊದಲು ನಾನು ಮನಸ್ಸನ್ನು ನಾನು ಹದ ಮಾಡಿಕೊಂಡ್ರೆ ಆಗ ನನ್ನ ಆ್ಯಕ್ಷನ್ಸು ಮನಸ್ಸಿನ ಭಾವನೆಗಳಿಂದ ಟ್ರಿಗರ್ ಆಗೋದಿಲ್ಲ, ಲಾಜಿಕಲ್ ಆಗಿ ಟ್ರಿಗರ್ ಆಗುತ್ತೆ. ಆ ಕ್ಷಣದ ಕರ್ತವ್ಯ ಏನಿದೆ, ಸಹಜ ಧರ್ಮ ಏನಿದೆ, ಅದನ್ನು ನಾವು ಪಾಲಿಸೋದಕ್ಕೆ ಅನುವಾಗ್ತೀವಿ. ಭಾವನೆಗಳಿಂದ ನನ್ನ ಆ್ಯಕ್ಷನ್ಸ್ ಟ್ರಿಗರ್ ಆಗಲ್ಲ. ಹಾಗೆ ಎಲ್ಲದಕ್ಕೂ ಮೊದಲು ಮನಸ್ಸೇ ಕಾರಣ. ನಾವು ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ನಾವೇ ಅನ್ಕೊಂಡಿರೋದಕ್ಕೆ ಅವು ಹೇಗೆ ಯೋಚನೆ ಮಾಡ್ತವೋ ಅದೇ ರೀತಿಯಲ್ಲಿ ನಾವು ನಡ್ಕೊಳ್ತಾ ಇರ್ತೀವಿ. ಹಾಗೆ ಮನಸ್ಸೇ ಎಲ್ಲದಕ್ಕೂ ಮೂಲ ಅಂತ ಇಲ್ಲಿ ಬುದ್ಧ ಹೇಳ್ತಾ ಇದ್ದಾನೆ. ಆಶೆ ಮಂಥರೆ ನರ ವಿವೇಚನೆಯ ಕೈಕೇಯಿ, ಬೀಸೆ ಮನದುಸಿರು ಮತಿ ದೀಪ ವಲಯುವುದು, ವಾಸನೆಗಳ ಅನುಕೂಲ ಸತ್ಯ ತರ್ಕಕ್ಕೆ ಶೂಲ, ಶೋಷಿಸ ವಾಸನೆಗೆ ಮಂಕುತಿಮ್ಮ. ಮಂಥರೆ ಅಂದ್ರೆ ಆಸೆ ಅಂತೆ, ಕೈಕೇಯಿ ನರ ಮನುಷ್ಯನ ವಿವೇಚನೆ ಅಂದ್ರೆ ಯೋಚನೆ ಮಾಡೋ ರೀತಿ ಅಂತೆ. ಯಾವಾಗ ಬೀಸೆ ಮನದುಸಿರು ಮತಿ ದೀಪ ವಲಯುವುದು, ಯಾವಾಗ ಮನದ ಉಸಿರು ಅಂದ್ರೆ ಆಸೆ ಅನ್ನುವ ಗಾಳಿ ಬೀಸುತ್ತ ಮನಸ್ಸಲ್ಲಿ, ಆಗ ನನ್ನ ತರ್ಕವ ಲಾಜಿಕಲ್ ಆಗಿ ಯೋಚನೆ ಮಾಡುವಂಥ ಶಕ್ತಿ ಇದೆ, ಆ ದೀಪ ಅದು ಅಲ್ಲಾಡತ್ತಂತ. ನನ್ನ ಲಾಜಿಕಲ್ ಥಿಂಕಿಂಗ್ ಏನಿದೆ, ನಾನು ಸರಿಯಾಗಿ ಯೋಚನೆ ಮಾಡೋ ರೈಟ್ ಥಿಂಕಿಂಗ್ ಏನಿದೆ ಅದು ಅಲ್ಲಾಡತ್ತಂತೆ, ಅದು ಕದಡತ್ತೆ. ನಮಗೆ ರೈಟ್ ಡಿಸಿಷನ್ಸ್ ತಗೊಳಕ್ಕಾಗಲ್ಲ. ಯೋಚನೆ ಮಾಡಬೇಕಿತ್ತು ಕೈ ಕೈ, ಆದರೆ ಯೋಚನೆ ಮಾಡಕ್ಕೆ ಬಿಡಲಿಲ್ಲ. ಯಾಕೆಂದರೆ ಆ ಮಂತ್ರ ಎನ್ನುವ ಆ ಮನದ ಆಸೆ ಅದು ಹಾಗೆ ಗಾಳಿ ಉಸಿರು ಬಿಡುತ್ತೆ. ಆಸೆ ಅನ್ನೋದು ಆ ದೀಪವನ್ನು ಅಳ್ಳಾಡಿಸುತ್ತೆ. ವಾಸನೆಗಳ ಅನುಕೂಲ ಸತ್ಯ ತರ್ಕಕ್ಕೆ ಶೂಲ. ವಾಸನೆಗಳ ಅನುಕೂಲ, ವಾಸನೆಯನ್ನು ಕಳೆದ ಸಂಚಿಕೆಯಲ್ಲಿ ಮಾತಾಡ್ತಿದ್ವಿ ಬ್ರಹ್ಮಚೈತನ್ಯದ ವಿಷಯಕ್ಕೆ ಬಂದಾಗ. ವಾಸನೆಗಳು ಅಂದರೆ ನಮ್ಗೆ ಬೇಕಿರೋಂಥ ಎಲ್ಲ ಇಷ್ಟಗಳು, ಅನಿಷ್ಟಗಳು, ಸುಖ ಭೋಗ ಇಂಥವೆಲ್ಲ ಏನಿದೆ ಆ ವಾಸನೆಗಳು, ಅದರ ಅನುಕೂಲಕ್ಕೆ ನಾವು ಯಾವ ಯಾವಾಗ ಹೋಗ್ತೀವಿ, ತರ್ಕ ಮತ್ತು ಸತ್ಯ ಅನ್ನೋದು ಸತ್ತು ಹೋಗುತ್ತೆ, ಅದು ಕೆಲಸ ಮಾಡೋದು ನಿಂತುಬಿಡುತ್ತೆ. ಯಾವುದು ಸರಿ ಯಾವುದು ತಪ್ಪು ಅಂತ ನಾವು ಲಾಜಿಕಲ್ ಆಗಿ ಯೋಚನೆ ಮಾಡೋದನ್ನ ಬಿಟ್ಬಿಡ್ತೀವಿ. ನಾವು ಭಾವನೆ ಏನು ಹೇಳುತ್ತೋ ಭಾವನೆಗೆ ತಕ್ಕಂತೆ ಹೋಗ್ಬಿಡ್ತೀವಿ, ಮನಸ್ಸು ಹೇಳ್ದಂಗೆ ಕೇಳ್ತೀವಿ. ಆಗ ನನ್ನ ಹಿತವನ್ನಷ್ಟೇ ಬಯಸ್ತೀನಿ. ಯಾಕೆ ಮನಸ್ಸಿನ ಮುಂದೆ ಹಿಂದಕ್ಕೆ ಹೋಗ್ಬಾರ್ದು ಅಂದರೆ, ಮನಸ್ಸಿಗೆ ನಾನು ನನ್ನದು ಹೊರತಾಗಿ ಬೇರೆ ಗೊತ್ತಿಲ್ಲ, ನನ್ನ ಹಿತವನ್ನಷ್ಟೇ ಅದು ಬಯಸುತ್ತೆ, ಇನ್ನೊಬ್ಬರ ಹಿತದ ಬಗ್ಗೆ ಚಿಂತೆ ಮಾಡಲ್ಲ. ನನ್ನ ಹಿತಕ್ಕೋಸ್ಕರ ಅದು ಏನು ಬೇಕಾದರೂ ಮಾಡುತ್ತೆ. ಆ ಯಾವ ನಾವು ಮನಸ್ಸಿನ ಮಾತನ್ನ ಕೇಳ್ತೀವಿ, ನನ್ನ ಹಿತದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ, ಇನ್ನೊಬ್ಬರ ಹಿತದ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಅವಾಗ right actions, wrong actions, dos and don'ts ನಮಗೆ ಗೊತ್ತಾಗಲ್ಲ. ಸತ್ಯ ಮತ್ತು ತರ್ಕ ಕೆಲಸ ಮಾಡೋದು ನಿಂತು ಬಿಡುತ್ತೆ ಅಂತ ಇಲ್ಲಿ ಗುಂಡಪ್ಪ ಹೇಳ್ತಾ ಇದ್ದಾರೆ. ಒಬ್ಬನು ಪ್ರದುಷ್ಟವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಳೆಯುವ ಎತ್ತಿನ ಹೆಜ್ಜೆಯನ್ನು ಗಾಲಿಯು ಹಿಂಬಾಲಿಸುವ ಹಾಗೆ ದುಃಖವು ಆತನನ್ನು ಹಿಂಬಾಲಿಸುತ್ತದೆ. ಒಬ್ಬನು ಪ್ರಸನ್ನವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಂದಿಗೂ ಬಿಡದೆ ನೆರಳು ಹಿಂಬಾಲಿಸುವ ಹಾಗೆ ಸುಖವು ಆತನನ್ನು ಹಿಂಬಾಲಿಸುತ್ತದೆ. ಮನುಷ್ಯ ಹೊರಗಿಂದಲೇ ವಸ್ತು ವಿಷಯ ವ್ಯಕ್ತಿ ಇದರಿಂದನೇ ಸುಖವನ್ನ ಪಡೆಯೋದಕ್ಕೆ ಹೋಗ್ತಾನೆ, ಹಾಗೆ ಅದರಲ್ಲೇ ದುಃಖವನ್ನು ಪಡಿತಾನೆ. ಆದರೆ ತನ್ನೊಳಗೆ ಇರುವ ಸುಖ, ಅಂದರೆ ಮನಸ್ಸನ್ನು ಹದ ಮಾಡಿಕೊಂಡ ಸುಖ ಸುಖ ಇದೆಯಲ್ಲ, ಆ ಸುಖ ಶಾಶ್ವತವಾದದ್ದು. ಹಾಗೆ ಮನಸ್ಸನ್ನು ಹದ ಮಾಡ್ಕೊಂಡ್ರೆ ತಾನಾಗೆ ಸಿಗತ್ತೆ. ಆಧ್ಯಾತ್ಮ ಅಂದ ತಕ್ಷಣ ಎಲ್ಲೋ ಹಿಮಾಲಯದಲ್ಲೇ ಕೂರ್ಬೇಕು ಅಂತಿಲ್ಲ, ಹಿಂಗೆ ಕೂರ್ಬೇಕು ಅಂತಿಲ್ಲ. ಅದೆಲ್ಲ ಮಾಡಿದ್ರು ಕೂಡ ಇದೆಲ್ಲವನ್ನು ಮಾಡದೆ ಅದು ಮಾಡಿದ್ರೆ ವ್ಯರ್ಥ. ಮನುಷ್ಯ ಸಹಜ ಜೀವ ಜೀವನದಲ್ಲಿ ತನ್ನ ದಿನನಿತ್ಯದ ಚಟುವಟಿಕೆಗಳಲ್ಲೂ ಅವನು ಹಸನಾಗಬೇಕು, ಶಾಂತಿ ನೆಮ್ಮದಿಯನ್ನು ಕಂಡ್ಕೋಬೇಕು. ತಾನು ಶಾಂತಿ ನೆಮ್ಮದಿ ಕಂಡ್ಕೊಂಡಾಗ ಎಲ್ಲರ ಜೊತೆಗೂ ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ. ಯಾವಾಗ ಒಂದು ಒಳ್ಳೆ ಉತ್ತಮವಾದ ವಾತಾವರಣವಿರುತ್ತೆ, ಆ ಉತ್ತಮವಾದ ವಾತಾವರಣ ಸಿಕ್ಕಾಗ ಅಲ್ಲೇ ಅವನು ಧ್ಯಾನಸ್ಥನಾಗಬಹುದು. ಯಾಕೆ ಮನುಷ್ಯ ಹಿಮಾಲಯಕ್ಕೆ ಹೋಗ್ತಾನೆ ಅಥವಾ ಮತ್ತೊಂದು ಆಶ್ರಮಕ್ಕೆ ಹೋಗ್ತಾನೆ ಅಂದರೆ, ತಾನಿರುವ ಜಾಗದಲ್ಲಿ ಆ ಪ್ರಶಾಂತತೆ ಇಲ್ಲ, ತಾನಿರುವ ಜಾಗದಲ್ಲಿ ಒಂದು ನೆಮ್ಮದಿ ಇಲ್ಲ.
ಅದಕ್ಕೊಂದು ಸೂಕ್ತ ವಾತಾವರಣ ಇಲ್ಲ ಅಂತ ಅಂತಂತ ಕಡೆ ಹುಡುಕೊಂಡು ಹೋಗ್ತಾನೆ. ಯಾವಾಗ ತನ್ನ ಮನೆಯನ್ನೇ ಅವನು ಮಠವನ್ನಾಗಿಸಿಕೊತಾನೋ, ಮನೆಯ ಮಠವೆಂದು ತಿಳಿ ಬಂಧು ಬಳಗವೇ ಗುರುವು ಅಂತ ಗುಂಡಪ್ಪ ಅದನ್ನೇ ಹೇಳಿದ್ದು. ನಾನು ನನ್ನ ಮನೆಯಲ್ಲೇ ಶಾಂತಿ ನೆಮ್ಮದಿಯನ್ನು ಸ್ಥಾಪಿಸಿದಾಗ, ಮನಸ್ಸನ್ನ ಹಿಡಿತದಲ್ಲಿಟ್ಕೊಂಡು ಅದನ್ನ ಸರಿಯಾಗಿ ಮನೆಯಲ್ಲೇ ಶಾಂತಿ ನೆಮ್ಮದಿಯನ್ನ ನಾನು ಉಂಟು ಮಾಡಿದಾಗ ಮನೆಯಿಂದ ಆಚೆ ಹೋಗಿ ಇನ್ನೆಲ್ಲೋ ಹೋಗಿ ಧ್ಯಾನ ಮಾಡುವ ಅವಶ್ಯಕತೆ ಇಲ್ಲ. ಅಲ್ಲಿ ನಾವು sakshatkara ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ನಾವು ಕಾಡು ಹೋಗೋದು, ಹಿಮಾಲಯಕ್ಕೆ ಹೋಗೋದೇ ಅಲ್ಲಿರೋ ಪ್ರಶಾಂತತೆಗೋಸ್ಕರ. ಮುಖ್ಯವಾಗಿ ಹಲವಾರು ಕಾರಣಗಳಿದೆ. ಸದ್ಯಕ್ಕೆ ಈ ಕಾರಣ ಮಾತ್ರ ತಗೋಣ, ಇದೊಂದೇ ಕಾರಣ ಅಂತಲ್ಲ, ಸದ್ಯಕ್ಕೆ ಈ ಕಾರಣ ತಗೋಣ. ನಾನು ಯಾವಾಗ ಇಲ್ಲೇ ನನ್ನ ಮನೆಯಲ್ಲೇ ನೆಮ್ಮದಿಯಾಗಿರ್ತೀನಿ, ನನ್ನ ಮನಸ್ಸಲ್ಲೇ ನೆಮ್ಮದಿಯಾಗಿರ್ತೀನಿ, ನನ್ನ ಮನೆಯವರ ಜೊತೆಗೆ ನೆಮ್ಮದಿಯಾಗಿರ್ತೀನಿ, ಇನ್ನೊಂದು ಕಡೆ ಹೋಗೋ ಅವಶ್ಯಕತೆ ಇಲ್ಲ. ನಾವು ಇನ್ನೊಂದು ಕಡೆ ಹೋಗಿ ಬಂದ್ರೆ ಏನಾಗುತ್ತೆ, ಮನೆ ಮಾತ್ರ ನಾವು ಇಷ್ಟೆಲ್ಲ ಸದ್ದು ಗದ್ದಲ ಇಟ್ಕೊಂಡು, ಗಲಾಟೆ ಅಸೂಯೆ ಎಲ್ಲ ಮನೇಲಿ ಇಟ್ಕೊಂಡು, ನಾನು ಆಫೀಸಲ್ಲೆಲ್ಲ ಜಗಳ ಇಟ್ಕೊಂಡು ಮತ್ತು ಮನಸ್ತಾಪಗಳು ಇಟ್ಕೊಂಡು, ವಾರಕ್ಕೆ ಒಂದು ತಿಂಗ್ಳಿಗೊಂದ್ಸರಿನೋ ಆರು ತಿಂಗ್ಳಿಗೊಂದ್ಸರಿ ಯಾವುದೋ ಕ್ರ್ಯಾಶ್ ಕೋರ್ಸ್ಗೆ ಹೋದೆ, ಹಿಮಾಲಯಕ್ಕೆ ಹೋದೆ, ಮತ್ತೆಲ್ಲ ಹೋದೆ ಅಂದರೆ ಅಲ್ಲೇನೋ ನೆಮ್ಮದಿಯಾಗಿರ್ತೀನಿ, ವಾಪಸ್ ಬಂದ ಮತ್ತೆ ಅದೇ ಕೊಂಪೆಗೆ ಬರ್ತೀನಿ. ಯಾಕೆ ನನ್ನಲ್ಲೇ ಶಾಂತಿ ಮೂಡಿಲ್ಲ, ನಾನು ಆ ಪರಿಸರವನ್ನು ಶಾಂತವಾಗಿ ಇಟ್ಕೊಳ್ಳೋಕೆ ನನಗೆ ಬರೋದಿಲ್ಲ. ಹಾಗಾಗಿ ನಾ ಎಲ್ಲೇ ಹೋಗಿ ಬಂದ್ರುವೆ, ಹತ್ತು ದಿನ ಇಪ್ಪತ್ತು ದಿನ ಒಂದು ವರ್ಷ ಹಿಮಾಲಯಕ್ಕೆ ಹೋಗಿ ಬಂದರು ವಾಪಸ್ ಮತ್ತೆ ಅದನ್ನ ಅದೇ ಕೊಂಪೆಗೆ ಬರ್ತಾ ಇದ್ದೀನಿ. ಆವಾಗ ಪ್ರಯೋಜನಕ್ಕೆ ಬರಲ್ಲ, ಶಾಶ್ವತ ನೆಲೆಯನ್ನು ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾನು ಇರುವ ಜಾಗವನ್ನ ಚೆನ್ನಾಗಿಟ್ಕೋಬೇಕು ಅಂದ್ರೆ ನಾನು ಮೊದಲಿರುವುದು ನನ್ನ ಮನಸ್ಸಲ್ಲಿ. ಯಾಕೆ ನಾನು ಮನಸ್ಸು ಬುದ್ಧಿ ಅಹಂಕಾರ ನಾನೇ ಅನ್ಕೊಂಡಿರೋದ್ರಿಂದ ನಾನು ನೆಲೆ ನಿಂತಿರೋದು ಮನಸ್ಸಲ್ಲಿ ಸದ್ಯಕ್ಕೆ ಅಜ್ಞಾನಿಗೆ. ಸೊ ಆತ ಮನಸ್ಸನ್ನೇ ತಾನು ಅನ್ಕೊಂಡ್ರೆ ಮೊದಲು ಮನಸ್ಸನ್ನ ಸರಿ ಮಾಡ್ಕೋಬೇಕು. ಆಗ ತಾನಾಗೆ ಅವನಲ್ಲಿ ಸುಖ ಉಂಟಾಗತ್ತೆ. ಯಾವಾಗ ಒಂದು ಸುಖದಿಂದ ಮಾತಾಡ್ತಾನೆ, ಶಾಂತಿ ನೆಮ್ಮದಿಯಿಂದ ಮಾತಾಡ್ತಾನೆ, ಆಗ ಆ ಮಾತಿನಿಂದ ಮತ್ತೊಬ್ಬರಿಗೆ ಶಾಂತಿ ನೆಮ್ಮದಿ ಮೂಡುತ್ತೆ. ಆಗ ತಾನಾಗೆ ತಾನಿರುವ ವಾತಾವರಣ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರುತ್ತೆ. ಆಗ ಅವನಲ್ಲೇ ಧ್ಯಾನಸ್ಥನಾಗಬಹುದು ಅನ್ನೋದು ಮೂಲ ಉದ್ದೇಶ. ಇದಕ್ಕೆ ಸ್ಥಿರವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ, ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಮನಸ್ಸಲ್ಲಿ ಉದ್ಯೋಗ ಉದ್ವೇಗ ಇರಬಾರ್ದಂತೆ, ನಾವು ಹಿತವಾಗಿ ಮಾತಾಡ್ಬೇಕಂತೆ. ಎಷ್ಟು ಚೆನ್ನಾಗಿ ಕಿವಿಗೆ ಕೇಳಿಸದಿಲ್ಲ ಅಷ್ಟು ಮೆತ್ತಗೆ ಮಾತಾಡು, ಅಬ್ಬರ ಇರಬಾರ್ದು ನಿನ್ನ ಧ್ವನಿಯಲ್ಲಿ, ನನ್ನ ಕಿವಿಗೆ ಕೇಳಿಸ್ಬಾರ್ದು ಅಷ್ಟು, ಅಂದ್ರೆ ಅಷ್ಟು ಇಂಪಾಗಿ ಮಾತಾಡಬೇಕು, ಅಷ್ಟು ಸೊಗಸಾಗಿ ಮಾತಾಡಬೇಕು, ಅಷ್ಟು ಹಸನಾಗಿ ಮಾತಾಡಬೇಕು ಅಂತ ಗುಂಡಪ್ಪ ಹೇಳ್ತಾರೆ. ಅತಿ ಬೇಡವ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಅಂದ್ರೆ ಯಾವುದನ್ನು ಎಚ್ಚರಿಕೆಯಿಂದ ನೋಡಿಕೊಂಡು ಸಮನಾಗಿ ನಡ್ಕೊಂಡು ಹೋಗು. ಅದಕ್ಕೆ buddha ಮಧ್ಯಮ ಮಾರ್ಗ ಅಂದಿದ್ದು. ಈ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಮತ್ತೆ buddha ನ ಮಧ್ಯಮ ಮಾರ್ಗ ಯಾವ ರೀತಿ ಪೂರಕ ಅಂತ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ. ನಾವು ಮಂಕುತಿಮ್ಮನ ಕಗ್ಗನ ಯಾರೋ ಒಬ್ರು ಅದನ್ನ ಕನ್ನಡದ ಭಗವದ್ಗೀತೆ ಅಂದ್ರು ಅಂದ ತಕ್ಷಣ ಅದರಲ್ಲಿ ಬರೀ ಭಗವದ್ಗೀತೆ ಇದೆ ಮಾತ್ರ ಅಂತ ನಾವು ಅನ್ಕೋಬಾರ್ದು, ಅದು ನಮ್ಮ ತಪ್ಪಾಗತ್ತೆ. ಗುಂಡಪ್ಪ ಯಾವುದೋ ಒಂದನ್ನು ಮಾತ್ರ ಬಟ್ಟಿ ಇಳಿಸಿದರೆ ಅನ್ನಕ್ಕಾಗಲ್ಲ. ಆತ ಎಲ್ಲವನ್ನೂ ಕಂಡುಕೊಂಡು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ತಾನೇ ಎಲ್ಲರೊಳಗೆ ಒಂದಾಗಿದ್ದ ವ್ಯಕ್ತಿ. ಆತ ಆತ ಹೇಳಿದ ನುಡಿಗಳು ಭಗವದ್ಗೀತೆಯಲ್ಲೂ ಸಿಗುತ್ತೆ, ಕುರಾನಲ್ಲೂ ಸಿಗುತ್ತೆ, ಬೈಬಲ್ನಲ್ಲಿ ಕ್ರಿಶ್ ಜೀಸಸ್ನ ಮಾತು ಸಿಗುತ್ತೆ, buddha ನ ಈ ಹಿತ ವಚನಗಳಲ್ಲೂ ಸಿಗುತ್ತೆ, ಬಸವಣ್ಣನವರ ವಚನಗಳಲ್ಲೂ ಸಿಗುತ್ತೆ, ಎಲ್ಲದರಲ್ಲೂ ಕಗ್ಗ ಸಿಗುತ್ತೆ ನಮಗೆ. ಅದು ಕನ್ನಡದ ಭಗವದ್ಗೀತೆ ಅಂತ ಅದರ ಶ್ರೇಷ್ಠತೆಯನ್ನ ಹೇಳೋದಕ್ಕೆ, ಅದರಲ್ಲಿ ಈ ಆಶಯಗಳು ಇದೆ ಅಂತ ಹೇಳೋದಕ್ಕೆ ಅವ್ರು ಹೇಳೋದೇ ಹೊರತು ಭಗವದ್ಗೀತೆನೇ ಅಂತಲ್ಲ, ಅದು ಬಿಟ್ಟು ಬೇರೆ ಯಾವುದೋ ಇನ್ಯಾವುದರಲ್ಲಿ ಉಲ್ಲೇಖ ಆಗಿಲ್ಲ ಅಂತಲ್ಲ, ಎಲ್ಲವೂ ಇದೆ.
ಕಗ್ಗದಲ್ಲಿ, ಮಂಕುತಿಮ್ಮನ ಕಗ್ಗದಲ್ಲಿ. ಯಾಕಂದ್ರೆ ಎಲ್ಲರೂ ಕಂಡ್ಕೊಂಡಿದ್ ಒಂದೇ, ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ರು. ಹಾಗೆ ಗುಂಡಪ್ಪನು ಹೇಳಿದ್ರು. ಅವರು ತನ್ನ ಶಿಲುಬೆಯನ್ನು ತಾನೇ ಹೊತ್ತನಲ್ಲ ಗುರು ಯೇಸು ಅಂತ ಗುಂಡಪ್ಪ ಹೇಳ್ತಾರೆ. ಗುರು ಯೇಸು ಅಂತ ಬಳಸ್ತಾರೆ ಮ ಗುಂಡಪ್ಪನವರು. ಅವ್ರಿಗಿರೋ ವಿಶಾಲತೆ ಓದೋರ್ಗಿಲ್ಲ, ನಿಜ ಹೇಳ್ಬೇಕಂದ್ರೆ ಅವ್ರಿಗಿರೋ ವಿಶಾಲತೆ ಓದೋರ್ಗೆ ಇಲ್ಲ. ಅವರು ತನ್ನ ಶಿಲುಬೆಯನ್ನು ತಾನೇ ಹೊತ್ತನಲ್ಲ ಗುರು ಯೇಸು, ನಿನ್ನ ಶಿಲುಬೆಯನ್ನು ನೀನೇ ಹೊರು ಅಂತ, ನಿನ್ನ ನಿನ್ನ ಇದನ್ನ ಜವಾಬ್ದಾರಿ ನೀನೇ ಹೊತ್ಕೋ, ಇನ್ನೊಬ್ರಿಗೆ ಕೊಡಬೇಡ, ಕ್ರಿಬ್ಬಿಂಗ್ ಬಿಡು ಅಂತ ಹಲವಾರು ವಿಷಯಗಳನ್ನ ಆ ಕಗ್ಗದಲ್ಲಿ ನಮಗೆ ಗುಂಡಪ್ಪ ತಿಳಿಸ್ತಾರೆ. ಅವನ ಗುರು ಯೇಸು ಅಂತ ಎಷ್ಟು ಪ್ರೀತಿಯಿಂದ ಗುಂಡಪ್ಪ ಕರೆದಿದ್ದಾರೆ. ನಮಗ ಆ ಮನಸ್ಥಿತಿ ಬರಬೇಕು. ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆಯೂ ಹೌದು, ಮಂಕುತಿಮ್ಮನ ಕಗ್ಗ ಕನ್ನಡದ ಕುರಾನ್ ಹೌದು, ಮಂಕುತಿಮ್ಮನ ಕಗ್ಗ ಕನ್ನಡದ ಬೈಬಲ್ ಕೂಡ ಹೌದು, ಧಮ್ಮಪದ ಹೌದು, ಎಲ್ಲವೂ ಹೌದು. ಅದು ಬರೀ ಕಗ್ಗ ಮಾತ್ರ ಅಲ್ಲ, ಧಮ್ಮಪದ ಎಲ್ಲರೂ, ಅದು ಕಬೀರದಾಸರ ದೋಹೆ ಹೌದು, ಬಸವಣ್ಣನ ವಚನಗಳು ಹೌದು, ಎಲ್ಲರೂ ಕೊನೆಗೆ ಏಕಂಸತ್ ವಿಪ್ರ ಬಹುಧಾ ವದಂತಿಯಿಂದ ಹಾಗೆ ಎಲ್ಲರೂ ಒಂದನೇ ಹಲವು ಬಗೆಯಲ್ಲಿ, ಹಲವು ಕಾಲಗಳಲ್ಲಿ, ಹಲವು ಜನರಿಗೆ ಅದನ್ನ ಹೇಳ್ತಾ ಹೋಗಿದ್ದಾರೆ. ನಾವು ಅದನ್ನು ಅರ್ಥಕೊಂಡಾಗ ಎಲ್ಲರಲ್ಲೂ ನಾವು, ಎಲ್ಲರಿಂದಲೂ ನಾವು ಪಡಿಬಹುದು. ಹೆಚ್ಚು ಲಾಭ ನಮಗೆ ಆಗೋದ್ರಿಂದ, ಇಲ್ಲಾಂದ್ರೆ ನಾವು ಅದರಿಂದ ನಾವೇ ನಷ್ಟವನ್ನು ಅನುಭವಿಸಿ ಹೊರತು ಕಗ್ಗಕ್ಕೇನು ವ್ಯತ್ಯಾಸ ಆಗಲ್ಲ, ಬುದ್ಧನಿಗೆ ವ್ಯತ್ಯಾಸ ಆಗಲ್ಲ, ಅಲ್ಲಮ ಪ್ರಭುಗೆ ವ್ಯತ್ಯಾಸ ಆಗಲ್ಲ, ಮೀರಾಬಾಯಿಗೆ ವ್ಯತ್ಯಾಸ ಆಗಲ್ಲ, ಅಕ್ಕ ಮಹಾದೇವಿಗೆ ವ್ಯತ್ಯಾಸ, ಯಾರಿಗೂ ವ್ಯತ್ಯಾಸ ಆಗಲ್ಲ. ವ್ಯತ್ಯಾಸ ಆಗೋದು ನಮಗೆ. ನಂದೇ ಶ್ರೇಷ್ಠ, ನಂದೇ ಸರಿ ಅಂತ ಕೂತ್ಕೊಂಡ್ರೆ ಅವನಿಗೆ ನಷ್ಟ ಹೊರತು ಜ್ಞಾನಕ್ಕೆ ಯಾವ ರೀತಿಯ ನಷ್ಟವೂ ಇಲ್ಲ, ಅದಕ್ಕೇನೂ ವ್ಯತ್ಯಾಸವಾಗೋದಿಲ್ಲ. ಹಿತಮಿತ ಮಾತನ್ನು ಆಡುತ್ತಿರು, ಮನಸ್ಸಿಗೆ ಮುದವನ್ನು ತರುತ್ತಿರಲಿ, ಕೇಳಿದವರ ಎದೆ ಕುಣಿದಿರಲಿ, ತನ್ನ ಎದೆಯು ನಲಿ ನಲಿದಿರಲಿ. ಕಬೀರ್ದಾಸರು ಕೂಡ ನಿನ್ನ ಮಾತನ್ನ ಹಿತವಾಗಿಟ್ಕೋ, ಮನಸ್ಸನ್ನ ಹಿತವಾಗಿಟ್ಕೋ ಅಂತಾನೆ ಆ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ದೋಹೆ ಹೀಗಿದೆ: ಮನಸ್ಸು ನಿನ್ನ ಕೈಯೊಳಗಿರಲು ತನುವು ಹೇಗೆ ಹರಿದೋಡುವುದು, ನೆರಳು ನೀರಿನಲ್ಲಿ ಬಿದ್ದಿರಲು ಒದ್ದೆಯಾಗುವುದೇ ನಿನ್ನೊಡಲು. ಇದನ್ನ ಬಿಡಿಸಿ ಹೇಳಕ್ಕೂ ನನಗೆ ಮನಸ್ಸು ಬರ್ತಾ ಇಲ್ಲ, ಯಾಕಂದ್ರೆ ಅದೇ ಅಷ್ಟು ಸಿಪ್ಪೆ ಬಿಡಿಸಿದಷ್ಟು ಸರಳವಾಗಿ ಇದೆ ಈ ದೋಹೆ. ಹಾಗೆ ಇದನ್ನ ಬಿಡಿಸಿ ಹೇಳಕ್ ನಾನು ಹೋಗಲ್ಲ. ಸರ್ವಜ್ಞ ಕೂಡ ಅದೇ ಹೇಳ್ತಾನೆ, ಮಾತು ಬಲ್ಲ ತಂಗಿ ಮಾತೊಂದು ಮಾಣಿಕವು, ಮಾತು ತಾನರಿಯದ ಅಧಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಸರ್ವಜ್ಞ ಮಾತಿನ ಬಗ್ಗೆ ಹೇಳಿದಾನೆ. ನನ್ನ ಮಾತಿನಿಂದಲೇ ಗೋಚರವಾಗೋದು ನನ್ನ ಯಾವ ರೀತಿ ಮನುಷ್ಯ, ನನ್ನ ನಡೆಗಿಂದಲೇ ಗೊತ್ತಾಗೋದು ನನ್ನ ಮನಸ್ಸು ಹೇಗಿದೆ ಅಂತ. ನನ್ನ ಮಾತು ಮತ್ತೆ ನನ್ನ ನಡೆ ಇವೆರಡು ಮನಸ್ಸಿಗೆ ಕನ್ನಡಿಯಾಗಿರುತ್ತೆ. ನಾನು ಯಾವಾಗ ಮನಸ್ಸನ್ನ ನಾನು ಹಸನು ಮಾಡ್ಕೋತೀನಿ, ಅದನ್ನ ಸುಖವಾಗಿ ಇಟ್ಕೊಳ್ತೀನಿ, ನೆಮ್ಮದಿಯಾಗಿ ಇಟ್ಕೊಳ್ತೀನಿ, ನನ್ನ ಮಾತು ಹಿತವಾಗಿರುತ್ತೆ, ನನ್ನ ನಡೆ ಕೂಡ ಹಿತವಾಗಿರುತ್ತೆ, ಎಲ್ಲರಿಗೂ ಹಿತವನ್ನು ಕೊಡುತ್ತೆ. ಆಗ ನನ್ನ ಪರಿಸರ ಹಿತವಾಗಿರುತ್ತೆ. ಯಾವಾಗ ಪರಿಸರ ಹಿತವಾಗಿರುತ್ತೆ, ಶಾಂತಿಯಿಂದಿರುತ್ತೆ, ನಾನು ಅಲ್ಲೇ ಧ್ಯಾನಸ್ಥನಾಗ್ಬೋದು. ಹಾಗಾಗಿ ಮನಸ್ಸೇ ಎಲ್ಲದಕ್ಕೂ ಮೂಲ ಅಂತ ಮೊದಲು ಧಮ್ಮಪದದಲ್ಲಿ ಬುದ್ಧ ಮನಸ್ಸಿನ ಬಗ್ಗೆ ಹೇಳಿರುವುದರಿಂದಲೇ ಶುರು ಶುರು ಮಾಡಿದರೆ ಮುಂದಿನ ಸಾಲುಗಳು, ಮುಂದಿನ ವಿಷಯಗಳು ಯಾವ ರೀತಿ ಇರುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.